Hello friends, good evening. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ, ಎಲ್ಲರೂ ನಿಮ್ಮ ಟೈಮನ್ನು ಫನ್ನಾಗಿ ಸ್ಪೆಂಡ್ ಮಾಡಿದ್ದೀರಾ ಅಂದ್ಕೋತೀನಿ. ಇವತ್ತು ಏಷ್ಯಾ ಕಪ್ ಮ್ಯಾಚ್ ನಡೀತಾ ಇದೆ. ಸೊ ಜಾಸ್ತಿ ಏನು ಅಡುಗೆ ಮಾಡೋಕ್ಕೆ, ಏನು ಕೆಲಸ ಮಾಡೋಕ್ಕೆ ಟೈಮ್ ಸಿಗಲ್ಲ. ಅದಕ್ಕೆ ಎಲ್ಲ ಕೆಲಸನೂ ಬೆಳಗ್ಗೆನೇ ಮುಗಿಸ್ಕೊಂಡ್ಬಿಟ್ಟು, ಎಲ್ಲೂ ಹೋಗೋದಿದ್ರು ಏನು ಮಾಡೋದಿದ್ರು ಎಲ್ಲನೂ ಮುಗಿಸ್ಕೊಂಡ್ಬಿಟ್ಟು, ಸಂಜೆ 6:37 ಅಂದರೆ ಎಲ್ಲರೂ ಟಿವಿ ಮುಂದೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದರೆ ಇವತ್ತು ತುಂಬ ಹೀಟಲ್ಲಿರೋ ಮ್ಯಾಚು, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ನಡೀತಾ ಇದೆ. ಸೊ ನಾನು ನಂದೆಲ್ಲ ಕೆಲಸ ಮುಗಿಸಿದ್ದೀನಿ. ಆದರೆ ಏನೋ ಒಂದು ನೆಂಚ್ಕೊಳ್ಳೋಕ್ಕೆ ಒಂದು ಚಟ್ನಿ ಥರ ಏನಾದರೂ ಮಾಡೋಣ ಅಂತ ಈ ನಮ್ಮ ಮನೇಲಿ ನಾವೊಂದು ಪಾಟಲ್ಲಿ Mexican mint ಅಂತ ಹೇಳ್ತಾರಲ್ಲ, ಸಾಂಬಾರು ಸೊಪ್ಪು ಅಂತ ಹೇಳ್ತಾರೆ, ಅದನ್ನು ಬೆಳೆಸ್ಕೊಂಡಿದ್ದೀನಿ. ಮಗುಗೆ ಏನಾದರೂ ಶೀತ ಆದರೆ, ಜ್ವರ ಬಂದರೆ ಅದನ್ನು ನೆತ್ತಿ ಮೇಲಿಟ್ಟು, I mean ನೆತ್ತಿ ಮೇಲೆ ಇಡ್ತಾರೆ, ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇವತ್ತು ಸದ್ಯಕ್ಕೆ ಏನು ಸೊಪ್ಪು ತರಕಾರಿ ಏನೂ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಇದರದ್ದೇ ಚಟ್ನಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಮಾಡೋದನ್ನ ಅಂತ. ಈಗ ಏನೇನು ಸಾಮಾನು ಬೇಕಾಗತ್ತೆ ಅಂತ ನೋಡ್ಕೊಂಬಿಡೋಣ. ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ಈ ಗೊಜ್ಜಿಗೆ ಏನೇನೇನು ಬೇಡ, ನಿಮ್ಮ ಹತ್ರ ಒಂದು ಸೊಪ್ಪು ಇದ್ದರೆ ಆಯಿತು. ಒಂದೆರಡು ಎಕ್ಸ್ಟ್ರಾ ಸಾಮಾನು ಮನೇಲಿ ಹೆಂಗಾದ್ರೂ ಜೀರಿಗೆ, ಹಸಿಮೆಣಸು, ಹುಣಸೆಹಣ್ಣು ಇವಂತೂ ಇದ್ದೇ ಇರತ್ತೆ, ಏನಕ್ಕಾದ್ರು ಬೇಕೇ ಬೇಕಾಗತ್ತೆ. ಅದ್ರ ಜೊತೆ ಇದನ್ನು ಸೇರಿಸಿರಾಯ್ತು. ತುಂಬ ಅಂದರೆ ತುಂಬ ಸಿಂಪಲಾಗಿರೋದು. ನೋಡಿ ಇಲ್ಲಿ ನಾನೊಂದು ಎರಡು ಮೂರು, ಒಂದು ಚಿಕ್ಕ ಚಿಕ್ಕದು ಎರಡು, ಒಂದು ದೊಡ್ಡದು ಎಲೆ ತೊಗೊಂಡಿದ್ದೀನಿ, ಒಂದು 4 ಎಲೆಗಳು. ಚೆನ್ನಾಗಿ ತೊಳ್ಕೋಬೇಕು. ಯಾವುದೇ ಸೊಪ್ಪನ್ನಾದರೂ ಅಷ್ಟೇ ತೊಳ್ಕೊಂಡೇ ಯೂಸ್ ಮಾಡಬೇಕು. ಹಾಗಾಗಿ ನಾನು ಒಂದು ತೊಳೆದಿದ್ದೀನಿ. ಆಮೇಲೆ ಚೂರೇ ಚೂರು ಜೀರಿಗೆ ಇಷ್ಟೇ ನೋಡಿ, ಒಬ್ಬರಿಗೆ ಉಪ್ಪು ಬಡಿಸೋಷ್ಟು ಅಂತ ಹೇಳ್ತಾರಲ್ಲ ಹಾಗೆ. ಆಮೇಲೆ ಒಂಚೂರು ಒಬ್ಬರಿಗೆ ಉಪ್ಪಿನಕಾಯಿ ಬಡಿಸುವಷ್ಟು ಹುಣಸೆ ಹಣ್ಣು, ಒಂದೇ ಒಂದು ಹಸಿಮೆಣಸು. ಹಸಿಮೆಣಸು ನಮ್ಮ ಮನೇಲಿ ಯೂಶ್ವಲಿ ಹಸಿಮೆಣಸು ಹಾಕಬೇಡ ಹಾಕಬೇಡ ಅಂತ ಹೇಳ್ತಾರೆ. ಬಟ್ ನಾನು ಇದಕ್ಕೆ ಕೆಲವೊಂದು ತಿಂಡಿಗೆ, ಕೆಲವೊಂದು ಯಾವುದೇ ಪದಾರ್ಥಕ್ಕೆ ಹಸಿಮೆಣಸು ಹಾಕಿದ್ರೇ ಟೇಸ್ಟು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಹಸಿಮೆಣಸು ಹಾಕ್ತೀನಿ. ಒಂದೇ ಒಂದು, ಅದು ಚಿಕ್ಕದು ಒಂದೇ ಒಂದು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಇಟ್ಕೋಬೋದು. ಓಕೆ, ಎಲ್ಲ ಸಾಮಾನುಗಳನ್ನು ರೆಡಿ ಮಾಡಿ ಇಟ್ಕೊಂಡಾಯಿತು. ಈಗ ಇದನ್ನು ಪಾತ್ರೆನ ಗ್ಯಾಸ್ ಮೇಲಿಟ್ಟು ಗ್ಯಾಸ್ ಆನ್ ಮಾಡಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ ಗ್ಯಾಸ್, ಇದು ಪಾತ್ರೆ ಬಿಸಿ ಆದ ಮೇಲೆ ನಾನು ಎರಡೇ ಎರಡು ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಕೆಲವೊಬ್ಬರು ಈ ಸೊಪ್ಪನ್ನು ನೀರಲ್ಲಿ ಕೂಡ ಬೇಯಿಸ್ಕೋತಾರೆ. ನೀರಲ್ಲಿ ಬೇಯಿಸ್ಕೊಳ್ಳೋದಕ್ಕಿಂತನೂ ಎಣ್ಣೆಲಿ ಹಾಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಾಡಿಸ್ಕೊಂಡ್ಬಿಟ್ರೆ ಟೇಸ್ಟ್ ಜಾಸ್ತಿ. ಹಾಗಾಗಿ ನಾನು ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಓಕೆ, ಈಗ ಇದು ಸ್ವಲ್ಪ ಬಾಡಿದೆ ನೋಡಿ, ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗಿದೆ, ಒಂಥರ ಮುದ್ದೆ ಮುದ್ದೆ ಥರ ಆಗಿದೆ. ಈಗ ಇದಕ್ಕೆ ನಮ್ಮ ಆವಾಗ ಇಟ್ಕೊಂಡಿದ್ವಲ್ಲ ಜೀರಿಗೆನ ಹಾಕ್ತಾ ಇದ್ದೀನಿ.
ಓಕೆ, ಈಗ ನಾನು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ಕಪ್ಪು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಹುಣಸೆ ಹಣ್ಣು, ಒಂದು ಹಸಿಮೆಣಸು. ನಿಮಗೆ ಎಷ್ಟು ತಿಕ್ ಬೇಕು ಅಂತ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಓಕೆ, ಈಗ ಗೊಜ್ಜು ರೆಡಿಯಾಗಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಇದನ್ನು ಬಿಸಿ ಅನ್ನದ ಜೊತೆ ಸ್ವಲ್ಪನೇ ಸ್ವಲ್ಪ ಮಜ್ಜಿಗೆ ಅಥವಾ ಮೊಸರು ಮಿಕ್ಸ್ ಮಾಡಿಕೊಂಡು ತಿಂದರೆ ಏನು ಹೇಳೋದು, ಸಖತ್ತಾಗಿರುತ್ತೆ. ಇನ್ನೊಂದು ವಿಷಯ ನಾನು ಇನ್ಫಾರ್ಮೇಷನ್ ನಿಮಗೆ ಹೇಳಬೇಕು. ಈ ಸಾಂಬಾರು ಸೊಪ್ಪು ಅನ್ನೋದು Mexican mint ಅಂತ ಹೇಳ್ತಾರಲ್ಲ, ಕೇವಲ ಅಡುಗೆಗೆ ಮಾತ್ರ ಬಳಸೋದಲ್ಲ. ಇದನ್ನು ಮಕ್ಕಳಿಗೆ ಜ್ವರ ಬಂದಾಗ ಅದನ್ನು ಸ್ವಲ್ಪ ಈ ಥರ ಗ್ಯಾಸಲ್ಲಿ ಹೀಗೆ ಇಟ್ಟು ಬಿಸಿ ಮಾಡಿಬಿಟ್ಟು ಅದನ್ನು ಮಕ್ಕಳ ತಲೆ ಮೇಲೆ ಇಟ್ಟರೆ ಜ್ವರ ಕಡಿಮೆ ಆಗುತ್ತೆ, ಥಂಡಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹೀಗೆ ಹಲವಾರು ಗಿಡಮೂಲಿಕೆಗಳು ನಮ್ಮಲ್ಲಿ ಇದ್ದಾವೆ. ಸೊ ಅಂತ ಯೂಸ್ ತಗೊಳ್ಳಿ. ನೀವು ಕೂಡ ಸಾಂಬಾರು ಸೊಪ್ಪಿನ ಗೊಜ್ಜನ್ನು ಮಾಡಿಕೊಂಡು ಸವಿರಿ. ನಿಮಗೆ ಹೇಗೆ ಅನ್ನಿಸ್ತು ಈ ರೆಸಿಪಿ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾವು ಕೂಡ ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಈಸಿ ಆಗುತ್ತೆ. Thank you, thank you for watching. Bye, take care.